ನಮಸ್ತೆ friends, welcome back to CTUS Creations. ನಾವಿವತ್ತು ಕಬ್ಬನ್ ಪಾರ್ಕ್ಗೆ ಬಂದಿದ್ದೇವೆ.
ಒಂದು ಈವ್ನಿಂಗ್ ವಾಕಿಗೆ ಹೋಗ್ತಾ ಇದ್ದೇವೆ ನಾವೀಗ. ಒಂದು ಒಂದು ಇಂಡಸ್ಟ್ರಿಯಲ್ ವಿಸಿಟ್ ಎಲ್ಲ ಆಯಿತು.
ಬಂದಿದ್ದೇವೆ. ನಮ್ಮ
ಒಂದು ಈಗ ಕಬ್ಬನ್ ಪಾರ್ಕಿಗೆ ಹೋಗುವಂತಾಯ್ತು, ಹಾಗೆ ಹೋಗ್ತಾ ಇದ್ದೇವೆ ನಾವು ನಾಲ್ಕು ಜನ, ನಾಲ್ಕು ಜನ ರೂಮ್ಮೇಟ್ಸ್.
ಗಣೇಶ್, ಹಿಂದೆ ಕಾರ್ತಿಕ್ ಮತ್ತೆ ನಾನು ಚಿನ್ಮಯ.
ಚಿನ್ಮಯ ನಮ್ಮ CTS ಚಾನೆಲ್ನ ಓನರ್. ನೋಡಿ, ಖಾಲಿ ಉಂಟು ಸಂಜೆ.
ಒಮ್ಮೆ ಉದ್ದಕ್ಕೆ
ಸಂಜೆ ಒಮ್ಮೆ ವಾಕಿಂಗ್. ಬೆಂಗಳೂರಿಗೆ ಬರದ 10 ವರ್ಷ.
ಆಗ್ಬೇಕಲ್ಲ ನಮ್ಗೆ.
ನಾವು ಬೆಂಗಳೂರಿಗೆ ಬಾರದ ಸಮಯ ಸುಮಾರಾಯಿತು. ಹಾಗೆ ಒಂದು ಈವ್ನಿಂಗ್ ವಾಕ್ ಹೋಗ್ತಾ ಇದ್ದೇವೆ. ಗಣೇಶನವರು ಎಷ್ಟು ಸಮಯ ನಂತರ ಬೆಂಗಳೂರಿಗೆ ಬರ್ತಾ ಇರೋದು ಈಗ?
ನಾನು ಚಿಕ್ಕ ಇರುವಾಗ, ಅಂದ್ರೆ ಮೂರನೇ ಕ್ಲಾಸಲ್ಲಿರುವಾಗ I think ಬೆಂಗಳೂರಿಗೆ.
ಓಕೆ, ಓ ನನ್ನಷ್ಟೇ ಹೇಗಾದ್ರೆ.
ಹಾ, ಅದು ಬೆಂಗಳೂರಿಗೆ ಬಂದಿದ್ದು ಅಂದ್ರೆ ರಿಲೇಟಿವ್ಸ್ನ ಮನೆಗೆ, ಅಲ್ಲದೆ ಸುತ್ತಾಡೋದಕ್ಕೆ ಅಂತ ಅಂತಲ್ಲ.
ಸರಿ, ನಮ್ಮ ಕಾರ್ತಿಕ್ ಅವರು ಬೆಂಗಳೂರಿಗೆ ಎಷ್ಟು ಎಲ್ಲ ಬರ್ತಾ ಇರೋದು? ಫಸ್ಟ್ ಟೈಮ್ ಬರ್ತಾ ಇರೋದು. ಓ, ಹಾಗಾದ್ರೆ ನೀವು ಕಬ್ಬನ್ ಪಾರ್ಕ್ ನೋಡ್ಲೇಬೇಕಾಗಾದ್ರೆ ನೀವು ಬನ್ನಿ ಹೋಗುವ.
ಪ್ರೋಗ್ರಾಮರ್ ಕಾರ್ತಿಕ್.
ನಮ್ಮ ಚಿನ್ಮಯನವರು.
ನಾನು ಹೈಸ್ಕೂಲಲ್ಲಿ ಬಂದೇನೆ ಕಬ್ಬನ್ ಪಾರ್ಕಿಗೆ. ಅದರ ರೂಟ್ ಸಹ ಸರಿ ಗೊತ್ತಿಲ್ಲ, ಎಲ್ಲ ಮರ್ತೋಗಿದೆ. ಹಾಗೆ ಎಲ್ಲ ನೋಡ್ಕೊಂಡು ಬರುವಂತ ಬಂದದ್ದು.
ನಾನು ಬೆಂಗಳೂರಿಗೆ ಇದೊಂದು ಮೂರನೇ ಸಲ ಏನೋ ಬರ್ತಾ ಇರೋದು. ಎಲ್ಲ ಚಿಕ್ಕವರು ಬಂದದ್ದು, ನೆನಪಿಲ್ಲ. ಒಂದು ಒಳ್ಳೆ ವ್ಯೂ, ಒಂದು ಖಾಲಿ ಜಾಗ, ಪ್ರಶಾಂತವಾದ ಜಾಗ ಇದೊಂದು, ನೋಡಿಕೊಳ್ಳಿ.
ಒಂದು ಎಕ್ವೇರಿಯಂ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಅಲ್ಲಿ 95.
ಅಲ್ಲಿ ಮಾತ್ರ ಅಡಲ್ಟ್ಸ್ಗೆ 95 ರುಪೀಸ್ ಮತ್ತೆ ಕಿಡ್ಸ್ಗೆ ಆದ್ರೆ 30 ರುಪೀಸ್ ಪರ್ ಹೆಡ್ ಪೇ ಮಾಡಬೇಕಾಗ್ತದೆ.
ನಾವು ಬೇಡ ಅಂತ ಎಕ್ವೇರಿಯಂ ನೋಡಿ ಬಿಡ್ತಿದ್ದೆ, ಮನೆಯಲ್ಲಿ ಇರ್ತದಲ್ಲ, ಬೇಡ ಅಂತ ಬಿಟ್ವಿ.
ಮತ್ತೆ ನಮಗೆ ಇಲ್ಲೊಂದು ವಿಶ್ವೇಶ್ವರಯ್ಯ ಮ್ಯೂಸಿಯಂ ಕೂಡ ಇದೆ, ಆದ್ರೆ ಅದು 5 ಗಂಟೆಗೆ
ಕ್ಲೋಸ್ ಆಗ್ತದೆ. ಹಾಗೆ ನೋಡಿ, ಬೆಂಗಳೂರಲ್ಲಿ ಮರ ನೋಡ್ಲಿಕ್ಕೆ ಅಂದ್ರೆ ಭಾರಿ ಖುಷಿ ಆಗ್ತದೆ. ಈ ಮರ ನೋಡಿ, ಇದೊಂದು ಒಳ್ಳೆ ಹಳೆಯ ಮರ. ಇದು ನೋಡಿ, ವಿಶಾಲವಾದ ಮರ ಒಂದು, ಒಡೋಕೆ ಆಗಿದೆ, ದೊಡ್ಡ ಮರ ಒಂದು.
ಹಾಗೆ ಹಿಡಿ.
ನೋಡಿ, ನಮ್ಮ ಗಣೇಶ ಮತ್ತೆ ಕಾರ್ತಿಕ್ ಅವರು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಹಿಂದೆಯಿಂದ ಬರ್ತಾ ಇದ್ದೇವೆ.
ಇಂಟೆಲ್ ಮತ್ತೆ ರೈಸನ್.
ಇಂಟೆಲ್ ಮತ್ತೆ ರೈಸನ್ ಒಂದು ಕಂಪ್ಯಾರಿಸನ್ ಅಂದ್ರೆ ಇವರನ್ನು ಹೇಳ್ಬೇಕು.
ಆದ ಕಾರಣ ತುಂಬಾ ಸೈಲೆಂಟ್ ಆಗಿದೆ.
ಹಾಗೆ ನಮ್ಮ ಕಾರ್ತಿಕ್ ಅವರು ರೈಸನ್ ಅಲ್ಲಿ ಬೆಸ್ಟ್, ನಮ್ಮ ಗಣೇಶ್ ಅವರು ಇಂಟೆಲ್ ಅಲ್ಲಿ ಬೆಸ್ಟ್. ಇಬ್ಬರು ಕೂಡ ಇಂಟೆಲ್ ರೈಸನ್ ವಾರಿಗೆ ಬಂದ್ರೆ ಕಂಟ್ರೋಲ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಡಿಸ್ಕಷನ್ ಶುರು ಮಾಡಿದ್ರು ನಮ್ಮ ಇಬ್ಬರು ಕೂಡ.
ಕೋಡಿಂಗ್ ಮಾಡ್ಬೋದು ಅಂತದ್ದಲ್ಲ.
ಹೇಗೆ ಕೋಡಿಂಗ್ ಮಾಡ್ತಾರೆ ಅಂತ ಈಗ ಹೇಳಲಿಕ್ಕಿಲ್ಲ, ಯಾಕೆಂದ್ರೆ ಕಾರ್ತಿಕ್ ಸ್ವಲ್ಪ ಎಂಜಾಯ್ಮೆಂಟ್ ಮೂಡಲ್ಲಿದ್ದಾನೆ. ಆಫ್ಟರ್ ಎ ಲಾಂಗ್ ಟೈಮ್ ಅವನ ಎಂಜಾಯ್ಮೆಂಟ್ ಮೂಡ್ ಅಂದ್ರೆ ಅವನಿಗೆ ಭಯಂಕರ ಭಾರಿ ಕಷ್ಟದಲ್ಲಿ ಬರುದು ಎಂಜಾಯ್ಮೆಂಟ್ ಮೂಡ್ ಅವನಿಗೆ.
ಇಲ್ಲ ಮಾರ್ರೆ.
ನೋಡಿ, ಇಲ್ಲೊಂದು ತಾವರೆ ಕೊಳ ಉಂಟು. ತಾವರೆ ಕಾಣ್ತದ ಗೊತ್ತಿಲ್ಲ. ಇದು ನೋಡಿ.
ತಾವರೆ.
ತಾವರೆ ಈಗ ಮುಗ್ಗುಂಟು, ಅದು ಅರಳ್ಬೇಕಷ್ಟೇ. ಇನ್ನು ಯಾವಾಗ ಅರಳ್ತದೆ ಗೊತ್ತಿಲ್ಲ. ಆ ಕಡೆ ಒಂದು ಕಂಡಾಗ ಆಗ್ತದೆ, ನೋಡುವ. ಆ ಕಡೆ ನಾವು ನೋಡುವ, ಆ ಕಡೆ ಹೋಗಿ ಇನ್ನು. ನೋಡಿ, ಇಲ್ಲಿ ನಾವು ಒಂದು ವಿಶಾಲ ಜಾಗದಲ್ಲಿ ಹೋಗ್ತಾ ಇದ್ದೇವೆ. ಒಂದು ಲೋಟಸ್ ಪಾಂಡಿನ ಹತ್ತಿರ ಹೋಗ್ತಾ ಇದ್ದೇವೆ. ಓ, ಅಲ್ಲಿ ಎಂತೋ ಒಂದು ಬುಗ್ಗೆ ಅಂತ ಒಂದು ಮಾಡಿ ಇಟ್ಟಿದ್ದಾರೆ ಅಲ್ಲಿ, ಒಂದು ಹೊಡೆದಿದೆ ಅಲ್ಲಿ ಚಂದಕ್ಕೆ. ನೋಡಿ ಅಂತ ಇಲ್ಲಿ ಕಾಣ್ತದ?
ಲೋಟಸ್ ಯಾವುದು ಕಾಣ್ತಿಲ್ಲ.
ಲೋಟಸ್
ಎಲ್ಲ ಮೊಗ್ಗು.
ಅರಳ್ಬೇಕಷ್ಟೇ. ನೋಡಿ, ಇಲ್ಲೊಂದು ಸ್ವ್ಯಾನ್ ಹೋಗ್ತಾ ಉಂಟು, ಕಾಣ್ತದ? ಕ್ಲಿಯರ್ ಇಲ್ಲ ಮಾತ್ರ ವಿಡಿಯೋ, ಎಂತ ಮಾಡೋದು? ಝೂಮ್ ಆಗಿದ್ರೆ ಹೋಗ್ತದೆ. 10x ಅಲ್ಲಿ ಉಂಟು ಈಗ. ನೋಡಿ.
ನೋಡಿ, ಎದುರಿನಲ್ಲಿ ಹೋಗ್ತಿದ್ದಾರೆ ಗಣೇಶ, ಶೈಲೇಶ ಮತ್ತು ಕಾರ್ತಿಕ್. ನಾನು ಹಿಂದೆಯಿಂದ ಬರ್ತಿದ್ದೇನೆ ಈಗ. ನೋಡಿ, ಅಲ್ಲಿ ಫೋಟೋ ಎಲ್ಲ ತೆಗಿಲಿಕ್ಕೆ ಒಳ್ಳೆ ಜಾಗ. ವಿಮಾನ ಬರ್ತಾ ಉಂಟು.
ಕಲ್ಲಿನ ಒಂದು ದೊಡ್ಡ ಒಂದು ಸ್ಟ್ರಕ್ಚರ್ ಇದೆ. ಇಲ್ಲಿ ನಿಂತ್ಕೊಂಡು ಫೋಟೋ ತೆಗಿಬೋದು. ಬಲಗಾಲನ್ನ. ಸೊ ಈ ಕಲ್ಲಿನ ಮೇಲೆ ನಮ್ಮ ಕಾಲನ್ನು ಇಟ್ಟಿದ್ದೇವೆ. ಎಲ್ಲಾಗ್ಬೋದು ಕಾರ್ತಿಕ್ ಅವರೇ? ಎಲ್ಲಿ ಸಹ ಆಗ್ಬೋದಾ? ಹಾಂ ಹಾಂ, ಏನಾದರೂ ವಿಷಯ ಉಂಟಾ?
ವಿಷಯ ಎಂಥದ್ದು ಇಲ್ಲ.
ವಿಷಯ ಎಂತ ಇಲ್ಲ, ಇಲ್ಲಿ ಬಂದು ಕೂತದಷ್ಟೇ.
ಬಂದು ಕೂತದಷ್ಟೇ ಒಂದು.
ಏನಿಲ್ಲ.
ಪಾರ್ಕಿಗೆ ಬಂದು ಸಮಾಧಾನ ಆಯ್ತು ಮೈಂಡ್ ಒಂದು.
ಸಮಾಧಾನ ಆಯ್ತು.
ಅವ ಬರಲಿ.
ನಮ್ಮ
ಸೊ 5:30 ಗಂಟೆ ಆಯಿತು, ಇನ್ನೀಗ ಹೊರಡಬೇಕು.
ಅದಲ್ಲ ಬೇರೆ.
ಬೇರೆ ಸೈಡಿಗೆ ಹೋಗುವ. ಸೊ ಒಂದು ಸೈಡ್ ಆಫ್ ಪಾರ್ಕಿಂದ ಹೊರಗಡೆ ಬರ್ತಿದೆ. ಸೊ ಕಬ್ಬನ್ ಪಾರ್ಕಿಗೆ ಬಂದು ಕೂಡ ವೇಸ್ಟ್ ಆಯಿತು. ಅಲ್ಲಿಗೆ 5:30 ಕ್ಲೋಸ್. ನಮ್ಮ 6 ಗಂಟೆ ಅಂತ ಇತ್ತು.
ಮ್ಯಾಪಲ್ಲಿ ನೋಡುವಾಗ 6 ಗಂಟೆ ಈಗ ನೋಡುವಾಗ 5:30. ನಮಗೆ ರಿಕ್ಷಾ, ನಾವು ರಿಕ್ಷಾದಲ್ಲಿ ಬಂದದ್ದು. ರಿಕ್ಷಾದಲ್ಲಿ ಹೇಳಿದ್ರು 6 ಗಂಟೆ ಅಂತ. ಈಗ ನೋಡುವಾಗ 5:30, 5:30 ಕ್ಲೋಸಿಂಗ್ ಅಂತ. 5:30 ಆದದಷ್ಟೇ. ಒಳಗಡೆ ಹೋಗ್ಲಿಕ್ಕೆ ಹಣ ಕೊಡ್ಬೇಕಂತ ಬೇರೆ ಎಕ್ಸ್ಟ್ರಾ. ಆದರೆ ಬೇಡ ಅಂತ ನಾವೀಗ ಲೊಕೇಶನ್ ಚೇಂಜ್ ಮಾಡಿದ್ದೇವೆ ಈಗ.
ಒಂದು ಸೈಡ್ ಪಾರ್ಕ್ ಮಾತ್ರ ಕವರ್ ಮಾಡಿದ್ವಿ.
ಅಂದರೆ ಓಪನ್ ಸೈಡ್ ಅಂದರೆ 20 ಸ್ವಲ್ಪ ಅಂದರೆ 7 ಗಂಟೆ ತನಕ ಓಪನ್ ಇರುತ್ತೆ ಕಾಣಬೇಕು ಅದು. ಅದಕ್ಕೆ ಹೋಗಿ ಬಂದ್ವಿ.
ನೆಕ್ಸ್ಟ್ ಸೈಡಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ.
ಆ ಒಂದು ಓಪನ್ ಏರಿಯಾ ಹೇಳಿದಲ್ಲ, ಅದಕ್ಕೆ ಒಂದು ಹೋಗಿ ಬಂದ್ವಿ ಈಗ ನಾವು. ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಲೊಕೇಶನ್ ಶಿಫ್ಟ್.
ಹಾಗೆ ಇನ್ನು ಇಲ್ಲಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಒಂದು ಹೊರಗಿಂದ
ಹೊರಗಿಂದ ನೋಡ್ಲಿಕ್ಕೆ ಸಿಗ್ತಾ ಅಂತ ನೋಡಬೇಕು. ಸಿಕ್ಕಿದ್ರೆ ಹೋಗ್ತೇವೆ, ನೋಡುವ ಎಂತ ಆಗ್ತದೆ ಅಂತ.
ನೋಡುವ. This is famous tonic.
Vidhana Soudha ಉಂಟಲ್ಲ.
ಇದು ಒಂದು ಲಿಕ್ಕರ್ ಅಂಗಡಿ. ಅಂಗಡಿ ನೋಡಿ ಎಷ್ಟು ದೊಡ್ಡ ಉಂಟು ಅಂತ.
ಇಷ್ಟು ದೊಡ್ಡ ಅಂಗಡಿ.
ಫುಲ್ ಬ್ರ್ಯಾಂಡೆಡ್ ಸಿಗ್ತದೆ, ಬೇಕಾದರೆ ಹೋಗ್ಬೋದು. ನಮಗೆ ಅಭ್ಯಾಸ ಇಲ್ಲ.
ಅವರಿಗಂತಲೇ ರಿಸರ್ವ್ ಆಗಿರುವಂಥ ಒಂದು ಮಾಲ್ ಥರ ಉಂಟು, ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗ್.
ಈಗ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ತೇವೆ, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ತಿದ್ದೇವೆ, ನಿಯರ್ ಟು ಕಬ್ಬನ್ ಪಾರ್ಕ್. ಇದು ನಮ್ಮ ಎಂಟ್ರಿ.
ಬೆಂಗಳೂರು ಮಹಾನಗರ ಪಾಲಿಕೆ ಬರ್ದುಕೊಂಡುಂಟು.
ನೋಡಿ. ಉದ್ಯಾನವನ ಹತ್ತಿರ ಆಗ್ತದೆ ಇಲ್ಲಿ ನೋಡಿ.
ಉಂಟಂತ ಗೋಡೆಯಲ್ಲಿ CS.
ನೋಡಿ ಇಲ್ಲಿ RCB. ಬನ್ನಿ ಹೋಗುವ.
ಒಂದು ಪಾರ್ಕಿಂಗ್.
ಇದು ಪಾರ್ಕ್. ಇಲ್ಲಿ ನೋಡಿ, ಈ ದೊಡ್ಡ ಲೈಟ್ ಕಾಣ್ತದಲ್ಲ, ಸ್ಟೇಡಿಯಂ ಒಳಗೆ ಕಾಣುವ ಲೈಟ್ ಅಲ್ಲ. ನಾವು ನಾವು ನೈಟ್ ಮ್ಯಾಚ್ ಆಗ್ತದಲ್ಲ, ನೋಡ್ತೇವೆ ನಾವು ಅದುವೇ. ಇದೆಲ್ಲ ನೋಡಿ.
ವ್ಯವಸ್ಥೆ ಇದೆ. ಅಲ್ಲಿ ಮಹಾತ್ಮ ಗಾಂಧಿಯವರ ಪ್ರತಿಮೆ ಇದೆ.
ಪ್ರತಿಮೆ ಇದೆ. ಧೂಮಪಾನ ನಿಷೇಧಿಸಲಾಗಿದೆ, ಯಾರು ಧೂಮಪಾನ ಮಾಡಬಾರದು.
ಪ್ರವೇಶ ಇಲ್ಲ ಅಂತೆ.
ಮನುಷ್ಯರು ಮಾತ್ರ ಬರ್ಬೇಕು ಇಲ್ಲಿಗೆ, ಬೇರೆ ಯಾರು ಬರ್ಲಿಕ್ಕೆ ಬಾರದು. ಇದು ನೋಡಿ.
ನೋಡಿ.
ಲೈಟ್ ಲೈಟ್.
ಸ್ಟೇಡಿಯಂನ ಲೈಟ್.
ಸ್ಟೇಡಿಯಂನ ಲೈಟ್ ಇದು. ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗಡೆ ಇದ್ದೇವೆ ನಾವು. ಒಳಗಡೆ ಈಗ ಹೋಗುದು ಗೊತ್ತಿಲ್ಲ ಮಾತ್ರ. ಈಗ ನಮಗೆ ದಾರಿ ಇಲ್ಲ ಉಂಟ ನೋಡ್ಬೇಕಷ್ಟೇ, ನೋಡುವ. ಇನ್ನೊಂದು ಲೈಟ್, ಒಂದು ಲೈಟ್ ಇಲ್ಲಿ ಉಂಟು, ಒಂದು ಲೈಟ್ ಇಲ್ಲಿ ಉಂಟು. ನೋಡುವ ನಾವು. ಒಳಗಡೆ ಕ್ರಿಕೆಟ್ ಮ್ಯಾಚ್ ಅಂತೂ ಆಗುದಿಲ್ಲ. ಸ್ಟೇಡಿಯಂ ಖಾಲಿ, ಹೋಗಿ ಎಂತ ಯೂಸ್ ಇಲ್ಲ. ಇದು ನೋಡಿ, ಗಾರ್ಡನ್ ಅಲ್ಲಿ ಹೂವು ಚಂದ ಉಂಟು ನೋಡಿ. ಇದು ಆ ಕಡೆ ಬಿಳಿ, ಈ ಕಡೆ ಅರಸಿನ, ಯೆಲ್ಲೋ ಕಲರ್.
ಮತ್ತೆ ಅಲ್ಲಿ variety variety.
Variety variety garden ಎಲ್ಲ, ಒಂದು ಗಿಡ ಎಲ್ಲ ಉಂಟು.
ಹೋಗ್ಲಿಕ್ಕೆ ಆಗುದಿಲ್ಲ.
ಇಲ್ಲಿ ಮೇಲೆಗಡೆ ಹೋದ್ರೆ ಸುಮ್ಮನೆ ಅಲ್ಲಿ ಮಹಾತ್ಮ ಗಾಂಧಿಯನ್ನು ಸುತ್ತಾಗಿ ಬರ್ಬೇಕಟ್ಟೆ. ಈ ಕಡೆ ಒಂದು ಫೌಂಟೇನ್ ಒಂದು ಉಂಟು ಅಲ್ಲಿ, ವಾಟರ್ ಫೌಂಟೇನ್.
ಈಗ ಬಂದದಕ್ಕೆ ಆಯ್ತು.
ಒಂದು ಬಂದದಕ್ಕೊಮ್ಮೆ ನೋಡಿ ಬರುವ. ಅಲ್ಲಿ ನೀರು ಅಂತ ಆಗ್ತಾ ಇಲ್ಲ ಈಗ, ಖಾಲಿ ಖಾಲಿ ಇರುದು. ನೋಡಿ, ನಾವು ಅಲ್ಲಾಗೋದ ದಾರಿಯಲ್ಲಿ ಒಂದು ದಾರಿಯಲ್ಲಿ ಹೋದ್ವಿ ಅಲ್ಲಿ ಪಾರ್ಕಿನ ಹಿಂದ್ಗಡೆಯಾಗಿ, ಅದು ಆಗಲಿಲ್ಲ. ಈಗ ಪುನಃ ಬಂದ ದಾರಿಗೆ ಪುನಃ ಬರ್ತಾ ಇದ್ದೇವೆ. ಆ ಕಡೆಯಿಂದ ಹೋಗ್ಬೇಕಂತೆ. ಗೇಟ್ ನಂಬರ್ ಎಷ್ಟು ಹೇಳಿದವರು? 11, 12, 12. ಗೇಟ್ ನಂಬರ್ 12ರಲ್ಲಿ ಹೋಗ್ಬೇಕಂತೆ. ಇಲ್ಲಿ ಒಂದು ಬಸ್ ಒಂದು ಹೋಗ್ತಾ ಉಂಟು, ನಮ್ಮ ಬೆಮ್ಮಸಾಸಂ BMTC. ಇಲ್ಲಿ ನೋಡಿ ಎಷ್ಟು ಚಂದ ಕಾಣ್ತದೆ ನೋಡಿ, ಟಾನಿಕ್ ಅಂತ ಇರುವುದು ನೋಡಿ, ದೊಡ್ಡ ಅಂಗಡಿ.
ನೋಡಿ, ಇದೀಗ ನಾವು ಬಂದ ದಾರಿ ಇಲ್ಲಾಗೆ ಹೋಗ್ಲಿಕ್ಕೆ ಅಲ್ಲ ಅಂತೆ, ಆ ಕಡೆಯಿಂದ ಹೋಗಬೇಕು. ನೋಡಿ, ಇಲ್ಲೊಂದು ಮರ್ಸಿಡೀಸ್ ಮರ್ಸಿಡೀಸ್ ಹೋಗ್ತದೆ ನೋಡಿ, ಮರ್ಸಿಡೀಸ್ ಬೆನ್ಸ್. ನೋಡಿ, ನಮ್ಮ ಬೆಂಗಳೂರಿನ ಟ್ರಾಫಿಕ್, ಹೆವಿ ಟ್ರಾಫಿಕ್. EV ಗಾಡಿಗಳು, ಪೆಟ್ರೋಲ್ ಗಾಡಿಗಳು, ಎಲ್ಲ ಗಾಡಿಗಳುಂಟು. ಹಾರ್ನ್ ಅಂದರೆ ಹಾರ್ನ್ ಹಾಕೋದು. ಯಪ್ಪೂ, ಭಯಂಕರ ಹಾರ್ನ್ ಮಾರೆ. ನೋಡಿ, ಇದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗಡೆಯಿಂದ ನಾವು ಒಂಚೂರು ಸ್ವಲ್ಪ ನೋಡ್ತಾ ಇದ್ದೇವೆ. ನೋಡ, ಅಲ್ಲಿ ಹೊರಗಡೆ ತನಕ ಹೋಗ್ಲಿ ಆಗ್ತದೆ ನೋಡುವ. ಅಲ್ಲಿ ಲೈಟ್ಸ್ ಎಲ್ಲ ಹಾಕಿ ಉಂಟು ಚಂದಕ್ಕೆ. ನೋಡುವ ಎಷ್ಟಾಗ್ತದೆ ನೋಡುವ ಹೋಗ್ಲಿಕ್ಕೆ. ಈಗ ನಮ್ಮ ಪಯಣ ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗಡೆಗೆ. ಎಷ್ಟು ಎಷ್ಟು ತನಕ ಹೋಗ್ಲಿ ಆಗ್ತದೆ ಗೊತ್ತಿಲ್ಲ. ಗೇಟ್ ನಂಬರ್ 12 ಅಂತೆ. 12 ನಾವು ಗೇಟ್ ನಂಬರ್ ಎಲ್ಲಿ ಉಂಟು ನೋಡುವ. ನೋಡಿ, ಇದು ನಮ್ಮ ಸ್ಟೇಡಿಯಂ. ವಾವ್, ಸೂಪರ್ ಉಂಟಲ್ಲ ನೋಡಿ. ಇದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ. ನೋಡಿ, ಒಳಗಡೆ ಎಂಟ್ರಿ ಇಲ್ಲ, ಹೊರಗಡೆಯಿಂದ ನೋಡ್ತಾ ಇದ್ದೇವೆ. ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಕ್ರೀಡಾಂಗಣ. ಇಲ್ಲೇ ನಮ್ಮ RCBಯ ಹೋಮ್ ಗ್ರೌಂಡ್.
ನೋಡಿ, ಈ ಗೇಟಲ್ಲಿ ನೋಡಿ, Karnataka State Cricket Academy, sorry, Cricket Association.
Cricket Association ಒಂದು ಲೋಗೋ. ಇಲ್ಲಿ ಒಳಗಡೆ ನಮಗೆ ಎಂಟ್ರಿ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಹೇಳಿದ್ರಾಗ ನನಗೆ ಗೊತ್ತಿಲ್ಲ ಎಂತ ಅಂತ ನೋಡುವ. ನೋಡಿ, ಒಂದು BMW car ಒಂದು ಹೋಗ್ತಾ ಉಂಟು. ನಮ್ಮ ಕಾರ್ ಲವರ್ ಗಣೇಶ ನೋಡಿ, BMW besides BMW. ಅದರ BMW headlights ಒಂದು ಚಂದ ಕಾಣ್ತದೆ ನೋಡಿ, ಚಂದ.
ನೋಡಿ.
ನೋಡಿ, ಇಲ್ಲಿ ಒಂದು BMW ಆಯಿತು, X1. ಇದು ಇನ್ನೊಂದು BMW ಹೋಗ್ತಾ ಉಂಟು. ಇದು ಯಾವುದು?
530D.
530D sedan category. ನೋಡಿ, ನಾವು ಇಲ್ಲಿ 8 ತನಕ ಮಾತ್ರ ಬಂದದ್ದು. ಇಲ್ಲಿಂದ ಒಳಗೆ ಹೋಗ್ಲಿ ನಮಗೆ ಬಿಡುವುದಿಲ್ಲ ಅಂತ, ಇಲ್ಲಿ ತನಕ ಮಾತ್ರ ಅಂತೆ. ಬರೋ ತಿಂಗಳು 16ರಿಂದ ಬಿಡ್ತಾರಂತೆ ಒಳಗಡೆ ಎಲ್ಲರಿಗೂ ಕೂಡ. ಹಾಗಾಗಿ ನಾವು ಇಲ್ಲಿಂದ ಪುನಃ ರಿಟರ್ನ್ ಇನ್ನು.
ಇದು women's ODI trophy.
Women's ODI trophy ಇದು.
ಇದು ಮೊನ್ನೆ ಮೊನ್ನೆ ಅದು.
ಮೊನ್ನೆ ಮೊನ್ನೆ ಸದ್ಯ ಆದದ್ದು ಇದು. ಹಾಗಾಗಿ ಈಗ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗಡೆಯಿಂದ ನೋಡಿ ಆಯಿತು. ಹೊರಗಡೆ ಒಂದು ಬಿಡಬೇಕಿತ್ತು. ಅವರು ಹೇಳಿದ್ರು ಈಗ ಖಾಲಿ ಪ್ರಾಕ್ಟೀಸ್ ಮಾಡೋರಿಗೆ ಮಾತ್ರ ಇರೋದು, ಅಂದರೆ ಈಗ ಇಲ್ಲಿ ಲೋಕಲ್ಸ್ ಅವರು ಪ್ರಾಕ್ಟೀಸ್ ಮಾಡ್ಬೇಕು ಕಾಣಬೇಕು, ಹಾಗೆ ಅವರಿಗೆ ಮಾತ್ರ ಬಿಡ್ತಾ ಇದ್ದಾರೆ ಈಗ.